ಮನೆ ತಾನೇ ಇದು.
ಇದು ಯಾರ ಮಾಡಿರೋದು? ಇಷ್ಟು ಗ್ಲೋ ಬಂದಿದೆ ಮುಖ. Yeah,
ನಾನೇ ಕ್ಯಾಮರಾಮ್ಯಾನ್ ಗೈಸ್, ನಾನೇ cameraman.
sweet sixteen.
Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ನಾನು ಇವಾಗ ಎದ್ದೆ. ಟೈಮ್ ನೋಡಿದ್ರೆ ಹತ್ತು ಗಂಟೆ ಗೈಸ್. ಇವಾಗ ಎದ್ಬಿಟ್ಟು ಕೆಳಗಡೆ ಬಂದೆ. ನಮ್ಮ ಅಮ್ಮ ಕುಟ್ಟಿ ಇಲ್ಲಿದ್ದಾರೆ, ಸಾಂಬಾರು ಮಾಡ್ತಿದ್ದಾರೆ.
ഹായ്. സാമ്പാർ ഉച്ചക്ക് ലഞ്ചിന്
ಲಂಚ್ಗೆ ಸಾಂಬಾರು, ನಾಷ್ಟ ಎಲ್ಲ ಅವ್ರು ಮಾಡಿ ಆಯಿತು.
സാമ്പാർ. ആ
ಚಾಯ್ ಕುಡಿಚಲ್ಲ ಮ್ಯಾಮ್?
ആ ചായ കുടിച്ചു.
ಎಂತ ಕುಡಿಚು?
പത്തൽ, ഫിഷ് കറി, ചായ.
ಹ್ಞೂ ಚ ಪತ್ತಲು, ಫಿಶ್ ಕರಿ ಮತ್ತು ಟೀ. ನಾನಿವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ. ನಂದು ಯಾವಾಗಲೂ ಎವ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಗೈಸ್, ಈ ಸ್ಪೆಷಲ್ ರಾಗಿ ಮಾಲ್ಟು ನಾನು ಬೆಂಗಳೂರಿಂದ ತರಿಸ್ಕೊಂಡಿರೋದು. ಇದು ಯಾವಾಗಲೂ ವಾಟರ್ಗೆ ಒಂದು ಗ್ಲಾಸ್ ವಾಟರ್ ಹಾಕ್ಕೊಂಡು ನೋಡಿ, ಈ ಥರ ಆ ವಾಟರ್ ಜೊತೆಗೆ ಈ ರಾಗಿ ಪೌಡರ್ ಮಿಕ್ಸ್ ಮಾಡಿ ಕುಡಿಯೋದು ಬೆಳಿಗೊತ್ತು. So this is my breakfast guys. Guys ನೋಡಿ, ಇವಾಗ ನಾನು ಯಾವಾಗಲೂ ಪ್ಲೇಟಲ್ಲಿ ಹಿಂಗೆ ಹಾಕ್ಕೊಂಬಿಡ್ತೀನಿ. ಈ ಮಗ್ಗಿಂದ ಈ ಪ್ಲೇಟಿಗೆ ಹಾಕ್ಕೊಂಡು ಹಿಂಗೆ ಕುಡಿತೀನಿ. ಬೇಗ ಹಾರೋಗುತ್ತಲ್ವಾ, ಸೊ ಬೇಗ ಬೇಗ ಖಾಲಿ ಮಾಡ್ಬೋದು ಅಂತ. ನೋಡಿ ಗೈಸ್, ಹಿಂಗೆ ಇಲ್ಲಿ ಪತ್ತಲ್ ಅಂದ್ರೆ ಏನು ಗೊತ್ತಾ ಗೈಸ್? ಅಕ್ಕಿ ರೊಟ್ಟಿ ಥರ ನೋಡಿ, ಇದೇ ಪತ್ತಲು. ಅಮ್ಮುಕಟ್ಟಿ ರೌಂಡಾಗಿ ಸುಡ್ತಾರೆ, ರೌಂಡಾಗಿ ಚಪಾತಿ ಥರ. ಅದಾದಮೇಲೆ ಹಿಂಗೆ ಕಟ್ ಮಾಡ್ಕೊತಾರೆ ಟ್ರಯಾಂಗಲ್ ಶೇಪಲ್ಲಿ, I mean ಸಾರಿ, ಹಿಂಗೆ ಕ್ರಾಸ್ ಥರ ಕಟ್ ಮಾಡ್ಕೊಂಡ್ರೆ ಈ ಥರ ಪೀಸಸ್ ಸಿಗುತ್ತೆ. ಇದೇ ಪತ್ತಲು. ಈ ಪತ್ತಲ್ ಮತ್ತು ಫಿಶ್ ಕರಿ ಜೊತೆ ತುಂಬ ಚೆನ್ನಾಗಿರುತ್ತೆ ಗೈಸ್. ಓ, ಪ್ಯಾಷನ್ ಫ್ರೂಟ್ ಸಿಕ್ಕೈತೆ. ಪ್ಯಾಷನ್ ಫ್ರೂಟಲ್ಲೇ ನೋಡಿ ಗೈಸ್, ಇದು ಒಂದು ಪ್ಯಾಷನ್ ಫ್ರೂಟು. ಸೊ ಇದು ಕಟ್ ಮಾಡಿ ನಮ್ಮ ತೋಟದಲ್ಲಿ ಬಿಟ್ಟಿರೋದು. ಸೊ ಇದು ಜಸ್ಟ್ ಕಟ್ ಮಾಡಿ ಶುಗರ್ ಹಾಕಿ ಮಿಕ್ಸ್ ಮಾಡಿ ತಿನ್ನಿದ್ರೆ ಓ ಹುಳಿ ಮತ್ತು ಶುಗರು ಮಸ್ತಾಗಿರುತ್ತೆ. ಆ ಆಂಟಿ ಜೋರಾಗಿ ಫುಲ್ ಜೋಶಲ್ಲಿ ಪಾತ್ರೆ, I mean ಬಟ್ಟೆ ಒಗಿತಾ ಇದ್ದಾರೆ ಗೈ ದೇವೇಟ ಅಲ್ಲ.
ಹ್ಮ್
ನೋಡಿ, ಸೌಂಡ್ ಎಲ್ಲಿವರೆಗೂ ಬರ್ತಾ ಇದೆ ಅವ್ರು ಬಟ್ಟೆ ಒಗಿತಾ ಇರೋದು. ಗೈಸ್, ಇವಾಗ ನಾನು ರಾಗಿ ಮಾಲ್ಟ್ ಕುಡ್ದಾಯ್ತು. ಇವಾಗ ನಾನು ಕ್ಯಾರೆಟ್ ಜ್ಯೂಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಲೈಕ್ ಆಲ್ಮೋಸ್ಟ್ ಆಯಿತು ಗೈಸ್. ಟೂ ವೀಕ್ಸಿಂದ ನಾನು ನಾನು ಮತ್ತು ದೇವೇಟ ಇಬ್ಬರು ಸೇರಿ ಕ್ಯಾರೆಟ್ ಜ್ಯೂಸ್ ಕುಡಿತಾ ಇದ್ದೀವಿ ಎವ್ರಿ ಮಾರ್ನಿಂಗ್. ಬನ್ನಿ, ಒಂದು ಸ್ವಲ್ಪ ಮುಖ ತೋರಿಸಿ ತೋರಿಸಿ
ಹ್ಮ್
ಮಾತಾಡಿ ದೇವೇಟ.
No mood baby.
ಮೂಡಿಲ್ವಾ? ಯಾಕೆ?
Ah,
ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ, ಆದ್ರೂ ಸ್ಲೀಪಿ ಅಂತ. ಚೆನ್ನಾಗಿ ನಿದ್ರೆ ಮಾಡಿದ್ರಲ್ಲ. ನಮ್ಮ ರೀಲೇ ಒಂದು ಸಾವಿರ ಸತಿ ನೋಡ್ಬಿಡ್ತಾರೆ ಗೈಸ್. ನಾವು ಮಾಡಿದ ರೀಲ್ನೇ ಮಾಡಿ ಅಪ್ಲೋಡ್ ಮಾಡಿರ್ತೀವಲ್ಲ, ಅದನ್ನೇ ನೋಡ್ಕೊಂಡಿರ್ತಾರೆ. ಅದೇ ಅವ್ರ ಕೆಲಸ, ಬೇರೆ ಏನೂ ಇಲ್ಲ. ದೇವೇಟ,
chess.
ಇದ್ರಲ್ಲಿ ಏನು ಟೇಸ್ಟೇ ಇರಲ್ಲ ಗೈಸ್. ಹಿಂಗೆ ಕುಡಿಯೋಕ್ಕಾಗಲ್ಲ, ಜ್ಯೂಸ್ ಥರ ಹಿಂಗೆ ಹಂಗೆ ಕುಡಿಯೋಕ್ಕಾಗಲ್ಲ. ಒಂದೇ ಸತಿ ಫುಲ್ ಹಂಗೆ ಕುಡಿಬೇಕು ಒಟ್ಟಿಗೆನೆ.
ಹೌದು, ರಿಂಗ್.
ಹಾಂ, ಯಾರು ಫಸ್ಟ್ ಅಂತ ನೋಡೋಣ.
ಹ್ಞೂ, ಈ ಥರ ಗೈಸ್. ಹ್ಞೂ, I am first.
ನಾನು first. So this is our morning routine guys. ದೇವೇಟ ಬಂದು ನಾರ್ಮಲ್ ಪತ್ತಲು ಮತ್ತು ಫಿಶ್ ಕರಿ ತಿಂದರು. ಆದರೆ like around eleven thirty eleven ಓ ಕ್ಲಾಕಿಗೆ ಈ ಥರ ಒಂದು ಕ್ಯಾರೆಟ್ ಜ್ಯೂಸ್ ಕೊಟ್ಬಿಡ್ತೀನಿ ಈ ಗ್ಲಾಸಲ್ಲಿ.
ಹೌದು
ಮತ್ತು ನಾನು ಕುಡಿ ನಾನು ಕುಡಿತೀನಿ.
ಹೌದು.
ಟಂಗೆ ಸ್ಲಿಪ್ ಆಗ್ತಿದೆ. ಮತ್ತು ಇವಾಗ ಒಂದು ಬನಾನ ತಿಂತೀನಿ ಅಷ್ಟೇ ಗೈಸ್ ನಾನು ಬ್ರೇಕ್ಫಾಸ್ಟು. ಗೈಸ್, ಒಂದು ದೊಡ್ಡ ಕೋಲವರಿನೇ ನಡೀತು. ಏನಂದರೆ ಇಷ್ಟು ಪ್ಯಾಕೇಜಸ್ ಗೈಸ್, ಇದೊಳಗಡೆ ಇಷ್ಟೊಂದು ಡ್ರೆಸ್ಸಸ್ ಇದೆ ದೇವೇಟಾಗೆ. ನಾನೇ ಆರ್ಡರ್ ಮಾಡಿದ್ದು, ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ಮಿಂತ್ರದಲ್ಲಿ ಆರ್ಡರ್ ಮಾಡಿದೆ ಗೈಸ್. ನೋಡಿದ್ರೆ ಎಲ್ಲ ಲೂಸು ದೇವೇಟಾಗೆ, ಫುಲ್ ಟೈಟ್, ಒಂದು ಒಂದು ಟೈಟ್ ಫಿಟ್ಟಿಂಗ್ ಆಗಿಬಿಟ್ಟಿದೆ, ಒಂದೊಂದು ಲೂಸು. ಅದಕ್ಕೆ full return return in the sense size exchange. ಮತ್ತು ಇದು ಒಂದು ಶೂ ಗೈಸ್. ಏನು ಶೂ ಅಂದರೆ ಬೂಟ್ಸು. ಒಂದು ಬೂಟ್ಸ್ ಆರ್ಡರ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅಂತ. ನೋಡಿದ್ರೆ ಅದೂ ಲೂಸು ನನಗೆ. I mean ಅದೂ ಲೂಸೇ ನನ್ನ ಕಾಲಿಗೆ. ನನ್ನ ಸೈಜ್ ಬಂದು ಸಿಕ್ಸು, ಸೆವೆನ್ ಸೈಜ್ ಆರ್ಡರ್ ಮಾಡಿಬಿಟ್ಟಿದ್ದೆ. ಸೊ ಇದೂ ಇವಾಗ ರಿಟರ್ನೇ. ಮತ್ತು ನೋಡಿ ಗೈಸ್, ಇದು ಡ್ರೆಸ್ಸು. ನಾಳೆ ಮದುವೆ ಇದೆ, ನಮ್ಮ Family ಫಂಕ್ಷನು. ಫ್ಯಾಮಿಲಿದಲ್ಲಿ ಒಬ್ರಿಗೆ ಮದುವೆ ಆಗ್ತಿದೆ. ಆ ಮದುವೆಗೆ ಇದು ಹಾಕೊಂಡು ಹೋಗೋಣ ಅಂತ. ಈ ಸ್ಯಾರಿ ಬಂದು ನಾನು ನಮ್ಮ ಮಾಮ್ ಸ್ಯಾರಿ ಕಲೆಕ್ಷನಲ್ಲಿ ತೋರಿಸಿದ್ದೀನಿ ನಿಮಗೆ. ನಮ್ಮಮ್ಮ ಹತ್ರ ಪಿಸ್ತಾ ಗ್ರೀನ್ ಇರೋದು, ನನ್ನ ಹತ್ರ ಬೇಬಿ ಪಿಂಕು ಅಂತ. ಸೊ ಆ ಸೀರೆನೇ ನಾನು ಹಾಕೊತಾ ಇರೋದು. ಇದು ಈ ಸೀರೆ ತೊಗೊಂಡು ಒಂದು ವರ್ಷ. ನನ್ನ ಸೀರೆ ಬಸೆಗೆ ನನ್ನ ಮದುವೆ ಆಗೋಕ್ಕೆ ಮುಂಚೆ ತೊಗೊಂಡಿದ್ದು ಗೈಸ್ ಈ ಸೀರೆನ. ಇವಾಗ ಇವಾಗ ಟೈಮ್ ಬಂತು, ಇವಾಗ ಟೈಮ್ ಕೂಡ್ತು ಆ ಸ್ಯಾರಿ ಉಡೋಕ್ಕೆ. ನಮ್ಮ ದೇವೇಟ ಮಿಮಿಕ್ರಿ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ವಿಡಿಯೋ ಅಂದರೆ ಫುಲ್ ಸ್ಟಿಫಾಗಿ ಕುತ್ಕೊತಾರೆ, ವಿಡಿಯೋ ಆಫ್ ಆಗಿದ್ರೆ ಮಾಡೋದೇ ಬೇರೆ ಬೇರೆ ಥರ.
ಮೊನ್ನೆ ಆರ್ಡರ್ ಬಂತು, ಎಕ್ಸ್ಚೇಂಜ್ ಅನಿಸುತ್ತೆ. ಎಕ್ಸ್ಚೇಂಜು ತೊಗೊಂಡೋಗಿ. ನಿಮಗೆ ಮೆಸೇಜ್ ಬಂದಿತ್ತು ಮಿಂತ್ರಾಯಿಂದ.
ತಂತ್ರ ಅಂತರ.
ಮಿಂತ್ರ ತಂತ್ರ ಅಲ್ಲ, ಮಿಂತ್ರಾಯಿಂದ. ಅಷ್ಟು ಅಲ್ಲ, ಒಂದೇ ಅದ್ರಲ್ಲಿ.
Which one? How will get to know?
ರೋಡ್ಸ್ಟರ್ದು.
How will get to know, baby? Come help me.
ಗೊತ್ತಿಲ್ಲ ಪಾಪ, ಹೆಲ್ಪ್ ಮಾಡ್ಬೇಕಂತೆ.
Huh?
ಒಂದು
അമ്മ എന്തേ? റിട്ടേണാ? Baby, come help me again.
ಹ್ಞೂ ರಿಟರ್ನೇ ಗೈಸ್, ಹೋಗಿ ಇವಾಗ ರಿಟರ್ನ್ ಮಾಡಬೇಕು. ಹಿಂಗೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೋಗಿ ಹೋಗಿ. ಗೈಸ್, ನಮ್ಮ ಅಮ್ಮ ಕುಟ್ಟಿ ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಅಮ್ಮಗುಡಿ ಎಂದ ಹಾಕನಂಡೆ ಇದೆಂದ
കൈപ്പക്ക.
ಹಾಗಲ್ಕಾಯಿ ಮಾಡ್ತಾ ಇದ್ದಾರೆ ಗೈಸ್. ಹಾಗಲ್ಕಾಯಿ ಬರಬೇಕು.
കൈപ്പക്ക ആ വറവ്. ഇതെങ്ങനെയായിട്ട് ഒരു മോഡലാക്കിയതാ.
ಇದು ಅವರು ಮಿಕ್ಸರ್ ಪೋಲೆ ಆಯ್ತುಂಡല്ലോ. നല്ല ഉണ്ടോ? ಸ್ಮೆಲ್ಲೇ നല്ല ಉಂಟು.
എന്താ മണം?
ಗೈಸ್ ನೋಡಿ, ಇನ್ನೊಂದು ಆರ್ಡರ್ ಬಂತು. ಓಪನ್ ಮಾಡಿದೆ ಬೇಟಾ.
ഇതെന്താ?
കൈപ്പക്ക. ഞാൻ നല്ല എല്ലാ സാധനവും സാധനം.
ಶಾಲ್ ಇದು ಅಚ್ಚನ್ಗೆ ಅಚ್ಚನ್ಗೆ ಶಾಲ್ വാങ്ങിയിട്ടുണ്ട്.
എന്നത് ഷാളാ.
ಮೆನ್ ಮೆನ್ ಶಾಲ್, ಮೆನ್ನಕ್ಕೆ ಮಾತ್ರ, ಆಣ್ಗಳ್ಗೆ ಮಾತ್ರ.
അതെ അതെ, ഇതെന്താണ് സംഭവം?
ಮಫ್ಲರ್ ಅಮ್ಮ ಅಮ್ಮക്കറിಯೋ ಮಫ್ಲರ್ ಪರಿಯನ್.
നമസ്കാരം. ആ തൊണ്ടക.
ಇದು ಅಚ್ಚಕ್ಕೆ ಆರ್ಡರ್ ಮಾಡಿದೆ ಗೈಸ್. ഇവിടെ ഇങ്ങനെ ഇങ്ങനെ ഇടാം.
ഇങ്ങനെ.
ഈ ഒരു ഇതിങ്ങനെയുണ്ടാവും, ഇങ്ങനെ മാത്രം.
ആ അങ്ങനെ ചെയ്യാം.
ഇതിങ്ങനെ.
അങ്ങനെയല്ല,
എന്ത് ഇത്?
ആ അങ്ങനെ ഇടാൻ പറ്റും.
ഇങ്ങനെ തണുത്തിട്ട്.
തണുപ്പിന്റെ സ്ഥലത്ത് ഇടാനാ.
ಗೈಸ್, ಇವಾಗ ಊಟಕ್ಕೆ ನಾನು ಗೋಧಿ ದೋಸೆ ಮಾಡ್ಕೊತಾ ಇದ್ದೀನಿ. ಗೋಧಿ ದೋಸೆಗೆ ಇದಕ್ಕೆ ಏನೇನು ಗೊತ್ತಾ ಆ್ಯಡ್ ಮಾಡಿದ್ದೀನಿ? ಗೋಧಿ ಆ್ಯಡ್ ಮಾಡಿದ್ದೀನಿ, ಗೋಧಿ ಪೌಡರು, ಅದೇ ಆಶೀರ್ವಾದ ಆಟ ಬರುತ್ತಲ್ಲ ಇದು, ಒಂದು ಸ್ವಲ್ಪ ಉಪ್ಪು, chilli powder, sorry chilli powder ಅಂತ ಚಿಲ್ಲಿ, ಮತ್ತು ಆನಿಯನ್ನು ಆನಿಯನ್ ಕಟ್ ಲೈಕ್ ಸ್ಲೈಸಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿದು ತೆಂಗಿನಕಾಯಿ ತುರಿದು ಹಾಕ್ಕೊಂಡಿದ್ದೀನಿ ಗೈಸ್. ಇವಾಗ ಹಂಚು ಬಿಸಿ ಆಗ್ತೈತೆ. ಫಿಶ್ ಕರಿ ಮಾಡ್ತಾಯಿದ್ದಾರೆ ಗೈಸ್. ಫಿಶ್ ಕರಿ ಯಾವ್ದು ಗೊತ್ತಾ ಇದು? ಇದು ಯಾವ ಮೀನಂದರೆ ಬಾಂಗಡ.
അല്ല,
Guys, ಇವಾಗ ಈ ಬಾಂಗ್ಡಾ ಫಿಶ್ ಕರಿಗೆ ಏನೇನು ಹಾಕಿದ್ದಾರೆ ಗೊತ್ತಾ? Just simple guys, Kashmir chilli powder ಮತ್ತು ಇನ್ನೊಂದು ರೆಡ್ ಚಿಲ್ಲಿ ಪೌಡರ್ ಬರುತ್ತೆ, ಲೈಕ್ ಖಾರ ಇರೋದು, ಆ ಎರಡು ಹಾಕಿದ್ದಾರೆ. ಮತ್ತು ಧನಿಯಾ ಪೌಡ್ರು, ಗಾರ್ಲಿಕ್ ಹಾಕಿದ್ದಾರೆ, ಜಿಂಜರ್ ಹಾಕಿದ್ದಾರೆ, ಆನಿಯನು, ಚಿಲ್ಲಿ. ಮತ್ತು ಈ ವಾಟರ್ ಬಂದು ನಾರ್ಮಲ್ ವಾಟರ್ ಅಲ್ಲ, ಈ ಹುಳಿ ಟ್ಯಾಮರಿನ್ ಇದಲ್ಲ, ಟ್ಯಾಮರಿನ್ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದಾರೆ. ಈ ಥರ ಈ ಥರ ನೀರಲ್ಲಿ ಹಾಕಿ ನೆನ್ಸಿಕ್ಕಿದ್ದಾರೆ, ನೆನ್ಸಿಟ್ಕೊಂಡಿದ್ರು.
ഇത് സംഭവം അവിടെ കിട്ടും.
ಅದನ್ನು ಒಂದು ಅರ್ಧ ಗ್ಲಾಸು ಹಂಗೆ ಹಾಕಿದ್ದಾರೆ. ಮತ್ತು ಕರಿ ಲೀವ್ಸ್ ಎಷ್ಟು ಬೇಕೋ ಅಷ್ಟು ಕರಿ ಲೀವ್ಸ್ ಹಾಕ್ಕೊಂಬಿಡಿ. ಫುಲ್ಲು ಒಂದು ಗಿಡ ಫುಲ್ಲು ಕಿತ್ತಿನೇ ಹಾಕ್ಕೊಂಬಿಡಿ, ಪರವಾಗಿಲ್ಲ, ಯಾಕಂದರೆ ಇವರು ಅಷ್ಟು ಹಾಕಿ ಹಾಂ ಇಡಲ್ಲ.
പക്ഷെ അങ്ങോട്ടൊന്നും ഇടൂലല്ലോ, കർണാടകത്തിലൊന്നും ഇടൂല, ഫിഷൊക്കെ ഇടൂല.
ಹ್ಞೂ ಹ್ಞೂ ನಾವು ಫಿಶ್ ಕರಿಗೆ ಈ ಥರ ಎಲ್ಲ ಹಾಕೋದೇ ಇಲ್ಲ, ಕರಿ ಲೀವ್ಸ್ ಎಲ್ಲ ಹಾಕೋದೇ ಇಲ್ಲ. ಆದರೆ ಅಮ್ಮು ಕುಟ್ಟಿ ಎಲ್ಲ ಕರಿದಲ್ಲೂ ನೋಡಿ, ಹಾಗಲ್ಕಾಯಿ ಕರಿದಲ್ಲೂ ಹಾಗಲ್ಕಾಯಿ ಪಲ್ಯದಲ್ಲೂ ಕರಿ ಲೀವ್ಸ್ ಇದೆ.
ഇല്ലാത്ത കറി
ಸೊ ಇವರು
ഇതില്ലാത്ത കറി ഉണ്ടാവൂല.
ಯಾ ಇಲ್ಲ ಕರಿದಲ್ಲೂ ಕರಿ ಲೀವ್ಸ್ ಇದ್ದೇ ಇರಬೇಕು, ಅದೇ ಅವ್ರ ಸಿಗ್ನೇಚರ್. ಇಷ್ಟೇ ಗೈಸ್, ಸಿಂಪಲ್ ರೆಸಿಪಿ. ಟೊಮೆಟೊನೂ ಆ್ಯಡ್ ಮಾಡಿದ್ದಾರೆ ಗೈಸ್. ಇಷ್ಟೇ ರೆಸಿಪಿ ಗೈಸ್, ಸಿಂಪಲ್ ರೆಸಿಪಿ. ಬೇಗ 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 ಅಡ್ಜಸ್ಟ್ ಏನೂ ಇಲ್ಲ. ಇವಾಗ ಕುದಿಯಾಗ ಅಡ್ಜಸ್ಟ್ ಕುದ್ದು ಮತ್ತು ಒಂದು ಸ್ವಲ್ಪ ಗೊಜ್ಜು ಥರ ಆಗುತ್ತೆ, ಲಿಕ್ವಿಡ್ ಟೈಪ್ ಸೆಮಿ ಗ್ರೇವಿ ಥರ ಆಗುತ್ತೆ. ಆವಾಗ ಕೊಕೊನಟ್ ಆಯಿಲ್ ಆ್ಯಡ್ ಮಾಡಿ ಆಫ್ ಮಾಡಿಬಿಡೋದು ಅಷ್ಟೇ ಗೈಸ್, ಸಿಂಪಲ್ ರೆಸಿಪಿ. ಅದೇ ತಿನ್ನಾಗ ಅಂತೂ ಮೌತ್ ವಾಟರಿಂಗ್ ಗೈಸ್, ಸೂಪರಾಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ನೋಡಿ ಗೈಸ್. ನೋಡಿ ಗೈಸ್, ಇದೇ ನನ್ನ ಲಂಚು. ಸೀದಸ್ಬಿಟ್ಟೆ ಗೈಸ್, ಇದು ಗೊತ್ತಿಲ್ದಿರ ಉಪ್ಪಿನಕಾಯಿ, ಹಾಗಲಕಾಯಿ ಮತ್ತು ಫಿಶ್ ಕರಿ. ಇಲ್ಲಿ ಕರಿ ಐತೆ, ಸಾಂಬಾರು. ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬೆಂಡೆಕಾಯಿ ಅದೆಲ್ಲ ತೊಗೊಂಡು ತಿನ್ನೋದು. ದೇವಟ ನೋಡಿ ಗೈಸ್, ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಹುಡುಗ. ಗೈಸ್, ಇವಾಗ ಸ್ನಾನ ಮಾಡಿಕೊಂಡು ಪಾರ್ಲರ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಇಲ್ಲೇ ಇರೋದು ಮನೆ ಪಕ್ಕನೇ, ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ ಸಾಕು. ಸೊ ಪಾರ್ಲರ್ ಹೋಗೋಕ್ಕೆ ಮುಂಚೆ ಒಂದು ವಿಡಿಯೋ ತೆಗಿಬೇಕಾಗಿದೆ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಜಿ ಕೆಗೆ. ಬನ್ನಿ ತೋರಿಸ್ತೀನಿ ಹಿಂಗೆ ತೆಗಿತೀವಿ ಅಂತ. ಜಸ್ಟ್ ಒಂದು ಸ್ಮಾಲ್ ಗ್ಲಿಪ್ಸು ಅಷ್ಟೇ.
നന്നാക്കുമ്പോ വരണം അമ്മ കേട്ടോ.
ഉം. ഉം.
ആ വാ. കൊറേ സംസാ സംസാരിക്കണ്ടോ രണ്ടാളും? ജസ്റ്റ് സംസാരിച്ചടിച്ച് പോയിക്കോ.
ഉം.
ഉം.
ಇದು ಇದೇ
അല്ല, ഞാൻ പ- ഞാൻ ആക്ഷൻ പറയാം.
ഉം.
ആ, ആക്ഷൻ.
ಈ തേങ്ങ എടുക്കണല്ലേ?
ഉം.
തേങ്ങ എടുത്തിട്ട് നമുക്ക് ചാടണല്ലേ?
എടുത്തിട്ട്
ഉം.
ഉം.
Shooting done, pack up guys. Guys, ಎಷ್ಟೊಂದು ಜನ ಕೇಳ್ತೀರಾ ಲೈಕ್ ನೀವು ಕ್ಯಾಮ್ರಾಮ್ಯಾನ್ ಯಾರು, ಕ್ಯಾಮ್ರಾಮ್ಯಾನ್ ಯಾರು ಅಂತ. ಕ್ಯಾಮ್ರಾಮ್ಯಾನು ಈ ಸ್ಟ್ಯಾಂಡೇ ಗೈಸ್, ಬೇರೆ ಯಾರೂ ಇಲ್ಲ, ಯಾರು ತೆಗಿಯೋರು ಇಲ್ಲ ನಮಗೆ. ಯಾ
ನಾನೇ ಕ್ಯಾಮರಾಮ್ಯಾನ್ ಗೈಸ್, ನಾನೇ ಕ್ಯಾಮರಾಮ್ಯಾನ್.
ಹೌದು, ಇವರೇ ಎಡಿಟರು, ಇವರೇ ಕ್ಯಾಮ್ರಾಮ್ಯಾನು, ಇವರೇ ಡೈರೆಕ್ಟರು.
ಹಾ.
ಫುಲ್ ಡೈರೆಕ್ಷನ್ ಪ್ರತಿಯೊಬ್ಬರು ದೇವೇಟನೇ ಗೈಸ್. ನಾನು ಬರೀ ಐಡಿಯಾ ಕೊಡೋದಷ್ಟೇ. ಅಲ್ಲಿ mister and mister Missus G K ಚಾನಲ್ಗೆ ಹೋಗಿ ಶಾರ್ಟ್ಸಲ್ಲಿ ಅರೇಂಜ್ ಮ್ಯಾರೇಜ್ ಸೀರೀಸ್ ಹಾಕಿದ್ದೀವಿ, ಅದು ನೋಡಿ ಗೈಸ್. ಅದೇ ಇವಾಗ ಶೂಟ್ ಮಾಡ್ತಾ ಇರೋದು.
ಬೇಬಿ ಕಮ್ ಬೇಬಿ.
ಹಾಗೆ ಆಟೋ ಬಂತು ಗೈಸ್.
ಈಗ ಚೆನ್ನಾಗಿ ಬ್ಯೂಟಿ ಆಗಿ ಬಾ.
ಹಾಂ ಮಾಡ್ಕೊಂಬ, ಬ್ಯೂಟಿ ಆಗಿ ಬಾ.
ಅಮ್ಮೆ ಮೋಳು.
ഇട്ട് കൊടുക്കുക. നമ്മൾ ഷാമ്പു റെഗുലറായിട്ട് ചെയ്യണം. ആഴ്ചക്ക് രണ്ടോട്ട് നിങ്ങൾക്ക് പോകണം അറിഞ്ഞാൽ നിങ്ങളുടെ സ്കാൽപ്പ് ഓയിലല്ലോ, അപ്പോൾ അത് ആഴ്ചക്ക് രണ്ടോട്ടം കുളിക്കണം.
ആ
നിങ്ങൾ തലക്ക് ഷാമ്പു ഇട്ടിട്ട്.
ആ
ಗೈಸ್, ಯಾರಿದು ಯಾರಿದು ಇಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ? ಯಾರಿದು? ಮುಡಿ ಹಿಂಗನೆ ചെയ്യಮ್ಮೆ, ಮುನ್ನೆಲಿಡು. ಹಾಂ, ಇಪ್ಪ ಹಿಂಗನೆ ಚೆಯ್. ನೋಡಿ ಗೈಸ್, ಇದು ಯಾರಾಣಿ ನೋಡಿ guys, fifty plus years women ಥರ ಕಾಣ್ತಾರ ಇವರು.
ഫിഫ്റ്റി പറയോ?
ಫಿಫ್ಟಿ ಫಿಫ್ಟಿ ಪರಿಯುಲ್ಲ, ಫಿಫ್ಟಿ ಅಲ್ಲ ಗೈಸ್, ಸ್ವೀಟ್ ಸಿಕ್ಸ್ಟೀನು
ആ, അത്രയേ ഉള്ളൂ.
ಅತ್ರೇ ಇಳ್ಳು. ನೋಡಿ ಗೈಸ್, ಸ್ಪಾ ಮಾಡ್ಕೊಂಡು ಇಷ್ಟು ಚೆನ್ನಾಗಾಗಿದ್ದಾರೆ. ನಲ್ಲೇಂಡಮ್ಮೆ ನನ್ ನನ್ನ ಕೂದಲು ಏನಿಲ್ಲ ಗೈಸ್, ನಾರ್ಮಲ್ ಸ್ಪಾ ಮಾಡ್ಕೊಂಡೆ, just hair dry blow dry ಮಾಡ್ಕೊಂಡೆ ಅಷ್ಟೇ ಗೈಸ್.
അല്ലേ?
ಗೈಸ್ ನೋಡಿ ಗೈಸ್, ಇದು ಬ್ಯೂಟಿ ಪಾರ್ಲರ್ ಅಲ್ಲ ಮನೆಯ ಗೊತ್ತಿಲ್ಲ, ಮನೆಯ ತಾನೇ ಇದು.
ಮನೇನೆ ಏನು ಮಾಡೋದು?
ഞാനിപ്പോൾ ബ്യൂട്ടി പാർലർ ആക്കി.
ಏನು ಮಾಡೋದು ಗೊತ್ತಿಲ್ಲ. ನಮ್ಮ ಅಮ್ಮ, ನಮ್ಮ ಹೆಂಡತಿ, ಈ ಮನೆ ഒരു ಬ್ಯೂಟಿ ಪಾರ್ಲರ್
ആദ്യമായി ചെയ്യുന്നത്. ഉം. ഉം.
ಒಂದು ಬ್ಯೂಟಿ ಪಾರ್ಲರ್ ಸ್ಟಾರ್ಟ್ ಮಾಡೋಣ ಬಿಡಿ,
ಹಾಕಿ.
ಸ್ಟಾರ್ಟ್ ಮಾಡಬೇಕು ಗೈಸ್. ಇವಾಗ ಮಸಾಜ್ ಮಾಡ್ತಾ ಇದ್ದೀನಿ, ನಾನು ಮಾಡ್ಕೊಬೇಕು ಗೈಸ್ Facial.
ഉം.
ಸುಮ್ಮನೆ ಪಾರ್ಲರ್ಗೆ ಹೋಗಿ ಮಾಡ್ಕೊಳ್ಳೋ ಬದಲು ನಾವೇ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರತ್ತೆ ಅಂತ ಮಾಡ್ತಾ ಇರೋದು.
ಅಮ್ಮೆ ಅಮ್ಮೇ
ഉം. എങ്ങനെയുണ്ട് മോനെ കാണാൻ?
അങ്ങനെ തന്നെ ഉണ്ട്.
ಅಯ್ಯಮ್ಮೆ ನೋಡಿ ಗೈಸ್, ನಾನು Facial ಮಾಡಿರೋದು ಇಷ್ಟು ಗ್ಲೋ ಬಂದಿದೆ ಮುಖ, ಗ್ಲೋ ಬರುತ್ತೆ. ಸೊ ಹಾಗೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. See you in next vlog. Bye.